ನಮಸ್ಕಾರ ಫ್ರೆಂಡ್ಸ್, ಲೀಲಾ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಚನ್ನಂಗಿ ಕಾಳು ಸಾಂಬಾರು ಹೆಂಗೆ ಮಾಡೋದಂತ ನೋಡೋಣ ರೀ. ಇದು ಅನ್ನದ ಜೊತೆ ಮತ್ತು ರೊಟ್ಟಿ ಜೊತೆ ಭಾಳ ರುಚಿ ಹತ್ತತ್ರಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಅದು ಅಲ್ದ ಈ ಕಾಳು ಭಾಳ ಬೇಗ ಕುದಿತಾವೆ ನೋಡ್ರಿ. ಚನ್ನಂಗಿ ಕಾಳು ಸಾಂಬಾರದ ರುಚಿನ ಭಾರಿ ರೀ. ಬರ್ರಿ, ಮೊದಲಿಗೆ ನಾ ಇಲ್ಲಿ ಒಂದು ಬಟ್ಲ ಆಗುವಷ್ಟು ಚನ್ನಂಗಿ ಕಾಳು ತೊಳೆದಿಟ್ಟಿದ್ದೀನಿ ರೀ. ಈಗ ಕುಕ್ಕರಲ್ಲಿ ಹಾಕ್ತಿದ್ದೀನಿ ರೀ. ಹಂಗೆ 2 ಟೊಮೆಟೊ ಹಣ್ಣು ಕಟ್ ಮಾಡಿನೂ ಹಾಕಾಕತ್ತೇನೆ ರೀ. ಚಲೋ ತಮ್ಮಿನ 2-3 ವಿಸಿಲ್ ಅನ್ನೋಕೆ ಕುದ್ದಿರ್ತಾವ್ರಿ ಇವ. ನೋಡ್ರಿ, ಈಗ ಮಸ್ತಂಗೆ ಕುದ್ದು ಬಂದಾವ್ರಿ. ಈಗ ನಿಮ್ಗೆ ಇಷ್ಟ ಗಟ್ಟಿ ಬೇಕಂತಂದ್ರೆ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ರಿ, ಇಲ್ಲಂದ್ರೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ಕಾಸಿ ನಮಗೆ ಎಷ್ಟು ಬೇಕು ಅನಿಸ್ತದಲ್ಲ ಅಷ್ಟು ಲಿಕ್ವಿಡಾಗಿ ಮಾಡ್ಕೋಬೋದು ರೀ. ಈಗ ನಾ ಸ್ವಲ್ಪ ಬಿಸಿ ಮಾಡ್ಕೊಳತ್ತೇನೆ ನೀರು. ನಾ ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿದೆ ರೀ. ನೋಡಿರಿ, ಇಷ್ಟು ನೀರು ಹಾಕಿ ಒಗ್ಗರಣೆ ಕಟ್ಕೊಳ್ತೇನೆ ರೀ. ಈಗ ಮೊದಲು ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಇಟ್ಟು ಅದ್ರಾಗ ಸ್ವಲ್ಪ ಅಡುಗೆ ಎಣ್ಣೆ ಹಾಕೋನು ರೀ. ಅಡುಗೆ ಎಣ್ಣೆ ಬಿಸಿ ಆದ ಕೂಡಲೇ ಕಟ್ ಮಾಡಿ ಕರಿಬೇವು ಹಾಕೋನು ರೀ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋನು ರೀ. ಸಾಸಿವೆ ಹಾಕ್ತೀನಿ ರೀ. ಸ್ವಲ್ಪ ಸಾಸಿವೆ ಹಾಕಿ ಒಂದು ಸಣ್ಣ ಪೀಸ್ ಆಗುವಷ್ಟು ದಾಲ್ಚಿನ್ನಿ ಹಾಕತ್ತೀನಿ ರೀ. ಆಮೇಲೆ ಚಕ್ಕರ ಮಗ್ಗಿ 2 ಪೀಸ್ ಹಾಕೀನಿ ರೀ. ಸಣ್ಣ ಸಣ್ಣದ 2 ಪೀಸ್ ಹಾಕೀನಿ. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಎರಡೂ ಸೇರಿ ಜಜ್ಜಿಟ್ಕೊಂಡಿದ್ದೀನಿ ರೀ. ಬೆಳ್ಳುಳ್ಳಿ ಹಸಿ ಶುಂಠಿ ಹಾಕಿ ಸ್ವಲ್ಪ ಒಂದು ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಸಣ್ಣಂಗೆ ಕಟ್ ಮಾಡಿ ಉಳ್ಳಾಗಡ್ಡಿ ಹಾಕಿ ಇದನ್ನು ಚಲೋ ತಮ್ಮೆ ಫ್ರೈ ಮಾಡ್ಬೇಕಾಕತ್ರಿ. ಸಣ್ಣ ಉರಿ ಇಟ್ಟು ಕ್ಯಾಸ ಚಲೋ ತಮ್ಮೆ ಫ್ರೈ ಮಾಡ್ಕೊಳ್ಳೋಣ ರೀ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಈಗ ಸ್ವಲ್ಪ ಹಿಂಗೆ ಹಾಕಾಕತ್ತೇನೆ ರೀ. ಹಿಂಗಿದ್ರೆ ಟೇಸ್ಟೇ ಬೇರೆ ಇರ್ತೈತೆ ನೋಡಿರಿ. ಅದಕ್ಕೆ ಸ್ವಲ್ಪ ಹಿಂಗೆ ಹಾಕೋಣ ರೀ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ರೀ. ಒಣ ಕೊಬ್ಬರಿ ಐತ್ರಿ ಇದು. ಒಣ ಕೊಬ್ಬರಿ ನಾನು ಮೊದಲು ಗ್ರೈಂಡರ್ ಮಾಡ್ಕೊಂಡು ಇಟ್ಟಿದ್ನೆಲ್ಲ, ಅದನ್ನು ಒಣ ಕೊಬ್ಬರಿ ಸೇರಿಸ್ತಿದ್ದೀನಿ ರೀ. ನಾ ಇಲ್ಲಿ ಖಾರ ಹಾಕ್ತಿದ್ದೀನಿ ರೀ, ಸ್ವಲ್ಪ ಖಾರ ಕಡಿಮೆನೇ ಹಾಕ್ತೀನಿ ರೀ. ಮತ್ತು ಗರಂ ಮಸಾಲ ಹಾಕತ್ತೇನೆ ರೀ. ಈಗ ಗರಂ ಮಸಾಲ, ಅರ್ಶಿನ ಪುಡಿ ಹಾಕ್ತೀನಿ ರೀ. ಹಂಗೆ ಚಲೋ ತಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಆಮೇಲೆ ಧನಿಯಾ ಪೌಡ್ರ್ ಹಾಕಾಕತ್ತೀನಿ ರೀ. ಧನಿಯಾ ಪೌಡ್ರ್, ಕೊತ್ತಂಬರಿ ಕಾಳು ಪೌಡ್ರ್ ಮಿಕ್ಸ್ ಮಾಡಿ ಸ್ಮೆಲ್ಲು ಚಲೋ ಇರ್ತೈತ್ರ, ಹಾಗೆ ಟೇಸ್ಟನ್ನು ಚಲೋ ಹತ್ತೈತೆ ನೋಡಿರಿ. ಎಲ್ಲ ಚಲೋ ತಮ್ಮೆ ಮಿಕ್ಸ್ ಮಾಡ್ಕೊಂಡ್ರಿ. ಮೊದಲು ಬಾಯ್ಲ್ ಮಾಡಿ ಇಟ್ಕೊಂಡಂಥದ ಚನ್ನಂಗಿ ಕಾಳು ಮಿಕ್ಸ್ ಮಾಡೋಣ್ರಿ. ನೋಡ್ರಿ ಈಗ ಎಲ್ಲ ರೆಡಿ ಆಗೈತಿ. ಚೆನ್ನಾಗಿ ಕಾಳು ಮಿಕ್ಸ್ ಮಾಡಿ ಒಂದ್ಸಲ ಚಲೋ ತಮ್ಮೆ ಬಾಯ್ಲ್ ಮಾಡ್ಕೊಂಡು ಬಿಟ್ರೆ ಸಾಂಬಾರು ರೆಡಿ ಆಯ್ತು ನೋಡ್ರಿ. ಇದನ್ನು ಇನ್ನೊಂದು ಸಲ ಚಲೋ ಬಾಯ್ಲ್ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ರೀ. ಹಾಕಿ ಒಂದು ಸಲ ಬಾಯ್ಲ್ ಮಾಡ್ಕೊಳೋರಿ. ಇದನ್ನು ಸಾಂಬಾರು ರೆಡಿ ಆಗಿಬಿಡ್ತೈತೆ ನೋಡ್ರಿ.